ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮಂಡ್ಯ ಕೆಂಪ. ಜನ್ಮದ ಜಾತ್ರೆ ಹಾಗೆ ನಾನ್ ಕದರ್ ನನ್ನ ಹುಡುಗಿ ಸೂಪರ್ ಚಿತ್ರದ ನಾಯಕ ನಟ, ನಿರ್ಮಾಪಕ, ನಿರ್ದೇಶಕ. ವಿಚಾರ ಏನಪ್ಪ ಅಂದರೆ, ಏನು ಈ ಒಂದು ವಾರದಿಂದ ಬಿಗ್ ಬಾಸ್ ಪ್ರಥಮ್ ಅವ್ರದ್ದು ಸುದ್ದಿ ಓಡಾಡ್ತಾ ಇದೆ. ಪ್ರಥಮ್ ಅವ್ರಿಗೆ ನಾನೊಂದೆರಡು ಪ್ರಶ್ನೆ ಕೇಳೋಕ್ಕೆ ಇಷ್ಟಪಡ್ತೀನಿ. ಪ್ರಥಮ್ ಅವರೇ, ನೀವು ಒಬ್ಬ ಕಲಾವಿದ ಆಗಿ ಅಭಿಮಾನಿಗಳಿಗೆ, ಯಾವ ಅಭಿಮಾನಿಗಳಾದರೂ ಆಗಿರಲಿ, ನಿಮ್ಮ ಅಭಿಮಾನಿಯಾಗಿರಲಿ, ನಮ್ಮ ಅಭಿಮಾನಿಯಾಗಿರಲಿ, ಅಥವಾ ಪ್ರತಿಯೊಬ್ಬ ಕಲಾವಿದ ಯಾರೇ ಅಭಿಮಾನಿಯಾಗಿರಲಿ, ಎಲ್ಲರಿಗೂ ನೀವು ನನ್ನ ಮಕ್ಕಳು ನನ್ನ ಮಕ್ಕಳು ಅಂತ ಹೇಳ್ತಾ ಇದ್ದೀರ. ನೀವು ಎಷ್ಟು ಜನನ ಹಂಗಾದರೆ ಉಡ್ಸಿದ್ದೀರಾ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಪ್ರಥಮ್ ಅವರೇ, ನಾನು ಯಾರು ಅಂತ ನಿಮಗೆ ನೆನಪಿದೆಯೋ ಇಲ್ವೋ ಗೊತ್ತಿಲ್ಲ, ನಾನು ನಿಮ್ಮ ಸ್ನೇಹಿತನೇ. ಯಾಕೆ ಅಂತಂದರೆ ನನ್ನ ಸಿನಿಮಾ ನಾನ್ ಕದರ್ ನನ್ನ ಹುಡುಗಿ ಸೂಪರ್ ಸಿನಿಮಾಗೆ ಮುಹೂರ್ತಕ್ಕೆ ಬಂದು ಕ್ಲ್ಯಾಪ್ ಹೊಡೆದಿದ್ದೆ ನೀವು ಪ್ರಥಮ್ ಅವರೇ. ನೆನಪಿದೆಯೋ ಇಲ್ವೋ ಗೊತ್ತಿಲ್ಲ ನಿಮಗೆ. ಆ ಸಂದರ್ಭದಲ್ಲಿ ಪರ್ಸು ಮರ್ತೋಗಿದ್ದೀನಿ, ಮರ್ತಿ ಬಂದಿದ್ದೀನಿ ಅಂತೇಳಿ ನನ್ನ ಹತ್ರ ನೀವು 15,000 ಅಮೌಂಟ್ ತಗೊಂಡೋದ್ರಿ. ನೆನಪಿದೆಯಾ ಪ್ರಥಮ್ ಅವರೇ? 15,000 ಅಮೌಂಟ್ನ ತಗೊಂಡೋಗಿ ನೀವು ನನಗೆ ಹಿಂದೆ ರಿವರ್ಸು ನನಗೆ ಕೊಟ್ಟಿಲ್ಲ ನೀವು. ನಾನು ಬಿಡು ಹೋಗಲಿ ಅಂತ ಸುಮ್ಮನೆ ಆಗಿಬಿಟ್ಟೆ, ತಲೆ ಕೆಡಿಸ್ಕೊಳಕ್ಕೆ ಹೋಗಿಲ್ಲ. ಇರಲಿ, ಅದೆಲ್ಲ ಸೈಡ್ಗಿರಲಿ, ಬೇಜಾರೇನಿಲ್ಲ. ಪ್ರಥಮ್ ಅವರೇ, ಮಾತಿಗೆ ಮುಂಚೆ ನೀವು ಡಿ ಬಾಸ್ ಹೆಸರನ್ನ ಏನಕ್ಕೆ ಯೂಸ್ ಮಾಡ್ತೀರಾ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಪ್ರಥಮ್ ಅವರೇ, ಡಿ ಬಾಸು ತಪ್ಪು ಮಾಡಿದಾರೋ ತಪ್ಪು ಮಾಡಿಲ್ವೋ, ಇನ್ನೂ ಕೇಸ್ ನಡೀತಾ ಇದೆ ಅಲ್ವಾ? ಜಾಮೀನ್ ಮೇಲೆ ಆಚೆ ಬಂದಿದ್ದಾರೆ ಅಲ್ವಾ? ಪ್ರತಿಯೊಬ್ಬ ಮನುಷ್ಯನಿಗೂ ಬರೀ ಡಿ ಬಾಸೇನ ಕಾಣಿಸೋದು? ಹಾಂ ಪ್ರಥಮ್ ಅವರೇ, ಡಿ ಬಾಸು ಏನೋ ಅವ್ರ ಒಂದು ಹೆಸರು ಬಂತು, ಅವ್ರು ಹೋದರು, ಅವ್ರು ತಪ್ಪು ಮಾಡಿದ್ರೋ ಇಲ್ವೋ ಅದು ದೇವ್ರಿಗೆ ಗೊತ್ತು. ಆದರೆ ಅವರು ಶಿಕ್ಷೆನ ಸ್ವಲ್ಪ ತಿಂಗಳು ಅನುಭವಿಸಿ ಬಂದರು, ಆಯಿತಾ? ಇವಾಗ ಅವರಾಯಿತು, ಅವ್ರ ಕೆಲಸ ಆಯಿತು ಅಂತ ಪ್ರಥಮ್ ಅವರೇ ಪಾಪ ಡೆವಿಲ್ಸ್ ಶೂಟಿಂಗಲ್ಲಿದ್ದಾರೆ, ಶೂಟಿಂಗ್ ಬ್ಯುಸಿಯಲ್ಲಿದ್ದಾರೆ. ನೀವು ಪ್ರಥಮ್ ಅವರೇ ಒಳ್ಳೇದಕ್ಕೂ ಡಿ ಬಾಸ್ ಹೆಸ್ರು ಹೇಳ್ತೀರಾ, ಕೆಟ್ಟದಕ್ಕೂ ಡಿ ಬಾಸ್ ಹೆಸ್ರು ಹೇಳ್ತೀರಾ. ಅಂದರೆ ನೀವು ಈ ಥರ ಎಲ್ಲ ಮಾತಿಗೆ ಮುಂಚೆ ಡಿ ಬಾಸ್ ಹೆಸರನ್ನ ತಗೊಳ್ಳೋದು ನೋಡಿದ್ರೆ ನಿಮಗೆ ಪ್ರಮೋಷನ್ ಬೇಕು, ನೀವು ಪ್ರಮೋಷನ್ ಆಗಬೇಕು ಅಂತ ತಾನೇ ನೀವು ಇದನ್ನೆಲ್ಲ ಮಾಡ್ತಾ ಇರೋದು ಪ್ರಥಮ್ ಅವರೇ. ನಾನು ಪ್ರಮೋಷನ್ ಆಗಬೇಕು ಅಂತ ನೀವು ಮಾತು ಮುಂಚೆ ಡಿ ಬಾಸ್ ಹೆಸರನ್ನೇ ಎತ್ಕೊಂಡು ಬುಡುಕ್ ಬುಡುಕ್ ಅಂತ ಮಾತಾಡ್ತೀರ. ನೀವು ಒಬ್ಬ ಕಲಾವಿದನಾಗಿ ಮಾತುಗಳನ್ನ ನೀಟಾಗಿ ಮಾತಾಡೋದನ್ನ ಕಲೀರಿ ಫಸ್ಟು. ನಾಲ್ಗೆ ಮೇಲೆ ಇಡ್ತಾ ಇರಲಿ, ಆಯಿತಾ ಪ್ರಥಮ್ ಅವರೇ? ಆಯಿತಾ? ನೋಡಿ, ನಾನೊಬ್ಬ ಹಳ್ಳಿ ರೈತನ ಮಗ ಪ್ರಥಮ್ ಅವರೇ, ನನಗೂ ಬರುತ್ತೆ ಮಾತಾಡೋಕ್ಕೆ. ಯಾವ ಥರ ಹೇಳಿ? ಅದೇ ನೀವು ಮಾತಾಡ್ತೀರಲ್ಲ, ನಾಯಿ ಮುಂಡೆ ತುದ್ದೆ, ಕೋತಿ ಮುಂಡೆ ತುದ್ದೆ ಅಂತ. ನಾವು ಮಾತಾಡ್ಬೋದು ಪ್ರಥಮ್ ಅವರೇ, ನಾವು ಮಾತಾಡ್ಬೋದು, ನಮಗೂ ಬರುತ್ತೆ. ಯಾಕೆಂದರೆ ನಾವು ಪಕ್ಕ ಹಳ್ಳಿ ಮಂಡ್ಯದ ಜನ, ಆಯಿತಾ ಪ್ರಥಮ್ ಅವರೇ? ಮಂಡ್ಯದಲ್ಲಿ ಹುಟ್ಟಿ ಬೆಳೆದು, ಮಂಡ್ಯದಲ್ಲಿ ಹುಟ್ಟಿ ಬೆಂಗಳೂರಲ್ಲಿ ಬಂದು ಬೆಳೀತಾ ಇರೋದು. ಹಳ್ಳಿ ಭಾಷೆ ನಮಗೂ ಬರುತ್ತೆ ಆಡೋಕ್ಕೆ. ಆದರೆ ನೀವು ಮಾತು ಮುಂಚೆ ಅಭಿಮಾನಿಗಳಿಗೆ ಏಕಾಏಕಿ ನಾಲ್ಗೆ ಮೇಲೆ ಇಡ್ತಾ ಇಟ್ಕೊಳ್ದೇನೆ ಮಾತಾಡೋಕ್ಕೆ ಹೋಗಬೇಡಿ, ಅದು ತಪ್ಪು ಪ್ರಥಮ್ ಅವರೇ. ನಿಮಗೇನಾದರೂ ಅನ್ಯಾಯ ಆಗಿದರೆ ಕಂಪ್ಲೇಂಟ್ ಕೊಡಿ, ಕಾನೂನಿದೆ, ಕಾನೂನು ಮುಂದೆ ಯಾರೂ ದೊಡ್ಡವರಲ್ಲ. ತಪ್ಪು ಮಾಡ್ದವನು ಶಿಕ್ಷೆ ಅನುಭವಿಸ್ತಾನೆ ಪ್ರಥಮ್ ಅವರೇ. ನೀವು ಮಾತು ಮುಂಚೆ ಡೆವಿಲ್ ಆಪೋಸಿಟ್ ಬರ್ತೀನಿ ಅಂತೀರ, ಮಾತು ಮುಂಚೆ ಡೆವಿಲ್ ಆಪೋಸಿಟ್ ಬರ್ತೀನಿ ಅಂತೀರ. ಒಂದು ಕೆಲಸ ಮಾಡೋಣ ಪ್ರಥಮ್ ಅವರೇ, ನಾನು ನಿಮಗೆ ಇದು ಓಪನ್ ಚಾಲೆಂಜ್ ಆಗ್ತಾಯಿದ್ದೀನಿ ಪ್ರಥಮ್ ಅವರೇ, ಆಯಿತಾ? ನನ್ನ ಸಿನಿಮಾ ನಾನ್ ಕದರ್ ನನ್ನ ಹುಡುಗಿ ಸೂಪರ್ ಸಿನಿಮಾ ರೀ ರಿಲೀಸ್ ಮಾಡ್ತೀನಿ, ಆಯಿತಾ? ನಾನ್ ಕದರ್ ನನ್ನ ಹುಡುಗಿ ಸೂಪರ್ ಸಿನಿಮಾನ ರೀ ರಿಲೀಸ್ ಮಾಡ್ತೀನಿ, ನಿಮಗೋಸ್ಕರ ಮಾಡ್ತೀನಿ. ನೀವು ಡೆವಿಲ್ ಆಪೋಸಿಟ್ ಬೇಡ ಪ್ರಥಮ್ ಅವರೇ, ನನ್ನ ಸಿನಿಮಾ ಆಪೋಸಿಟ್ ಬನ್ನಿ ನೋಡೋಣ, ನಿಮಗೆ ತಾಕತ್ತಿದ್ದರೆ. ನಾನು ಒಬ್ಬ ಕಲಾವಿದನಾಗಿ ನಿಮಗೆ ನಾನು ಚಾಲೆಂಜ್ ಮಾಡ್ತೀನಿ ಪ್ರಥಮ್ ಅವರೇ, ಆಯಿತಾ? ನೀವು ಡೆವಿಲ್ ಡೆವಿಲ್ ಅಂತೀರ ಮಾತು ಮುಂಚೆ, ಡೆವಿಲ್ ಆಪೋಸಿಟ್ ಬೇಡ ಪ್ರಥಮ್ ಅವರೇ, ನನ್ನ ಸಿನಿಮಾ ಆಪೋಸಿಟ್ ಬನ್ನಿ, ರೀ ರಿಲೀಸ್ ಮಾಡ್ತೀನಿ. ನೀವು ಯಾವ ಡೇಟ್ ಹೇಳ್ತೀರಾ ಹೇಳಿ, ಆಯಿತಾ? ಆ ಟೈಮಲ್ಲಿ ನಾನು ಸಿನಿಮಾ ರಿಲೀಸ್ಗೆ ರೆಡಿ ಮಾಡಿರ್ತೀನಿ. ನನ್ನ ಸಿನಿಮಾ ಬಂದು ಅಭಿಮಾನಿಗಳು ನೋಡ್ತಾರಾ, ನಿಮ್ಮ ಸಿನಿಮಾನ ಅಭಿಮಾನಿಗಳು ನೋಡ್ತಾರಾ? ನೋಡೇ ಬೋಣ. ಚಾಲೆಂಜ್ ಮಾಡ್ತೀರಾ ಪ್ರಥಮ್ ಅವರೇ?
ನೀವೇನಾದರೂ ಓಕೆ ಅಂದರೆ ಪ್ರಥಮ್ ಅವರೇ, ನಿಮ್ಮ ಸಿನಿಮಾ ಆಪೋಸಿಟ್ಟು ನನ್ನ ಸಿನಿಮಾ ಬಿಡ್ತೀನಿ. ನಾನು ಕದರ್, ನನ್ನ ಹುಡುಗಿ ಸೂಪರ್. ನಾನೇ ಡೈರೆಕ್ಷನ್ ಮಾಡಿರುವಂಥ ಸಿನಿಮಾ, ನಾನೇ ನಿರ್ಮಾಣ ಮಾಡಿರುವಂಥ ಸಿನಿಮಾ, ಆಯಿತಾ? ನೋಡಿ, ಯೋಚನೆ ಮಾಡಿ. ಡೆವಿಲ್ ಆಪೋಸಿಟ್ ಬೇಡ ರೀ ಪ್ರಥಮ್ ಅವರೇ, ನನ್ನ ಸಿನಿಮಾ ಆಪೋಸಿಟ್ ಬನ್ನಿರಿ ನೋಡೋಣ ನೀವು. ರೀ, ಆನೆ ಯಾವತ್ತೂ ಆನೆನೇ, ಅರ್ಥ ಆಯ್ತಾ? ಆನೆ ಮೇಲೆ ನಾವು ಕುತ್ಕೊಂಡು ಸವಾರಿ ಮಾಡ್ಬೋದು, ಆಯಿತಾ? ಆನೆ ಮೇಲೆ ಕುತ್ಕೊಂಡು ಸವಾರಿ ಮಾಡ್ಬೋದು ಅಷ್ಟೇ.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.